ನಮಸ್ಕಾರ. ಬಹಳ ದಿನದ ನಂತರ ನಾನು ಬರ್ತಾ ಇದ್ದೇನೆ, ನಿಮ್ಮ rahim uchil. ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಸಕ್ತ ಬಹಳ ಚರ್ಚೆಯಾಗುತ್ತಿರುವ ವಿಷಯ ಒಂದು ಬೂಕರ್ ಪ್ರಶಸ್ತಿ ವಿಜೇತೆಯಾಗಿರತಕ್ಕಂಥ ಬಾನು ಮುಷ್ತಾಕ್ರವರು ನಾಡಹಬ್ಬ ದಸರಾವನ್ನು ಉದ್ಘಾಟನೆ ಮಾಡತಕ್ಕಂಥ ಒಂದು ವಿಚಾರದಲ್ಲಿ ಬಹಳಷ್ಟು ಚರ್ಚೆ ಇವತ್ತು ಮಾಧ್ಯಮಗಳಲ್ಲಿ ಇವತ್ತು ಆಗ್ತಾ ಇದೆ. ಬಹಳಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸೊ ನೇರವಾಗಿ ನಾನು ಮಾತಿಗೆ ಬರ್ತೇನೆ. ನಿಮಗೆ ನನ್ನ ಮಾತು ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನಷ್ಟು ಜನರಿಗೆ ಈ ವಿಚಾರ ತಿಳಿಸ್ಲಿಕ್ಕಾಗಿ ಇದನ್ನು ಹೆಚ್ಚು ಹೆಚ್ಚು ಫಾರ್ವರ್ಡ್ ಮಾಡಿ ಅಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಮಾನ್ಯರೇ, ಎಲ್ಲರಿಗೂ ಗೊತ್ತಿದೆ, ಬಾನು ಮುಷ್ತಾಕ್ರವರು ಈ ಹಿಂದೆ ಕನ್ನಡ ಧ್ವಜವನ್ನು ವಿರೋಧಿಸಿಕೊಟ್ಟಂಥ ಹೇಳಿಕೆಗಳು, ಹಳದಿ ಮತ್ತು ಕೆಂಪು ಬಣ್ಣ ಏನಿದೆ ಅದನ್ನು ಕೂಡ ವಿರೋಧಿಸಿ ಹೇಳಿಕೆ ಕೊಟ್ಟಿರತಕ್ಕಂಥದ್ದು. ಅದೇ ರೀತಿ ಒಂದು ಕನ್ನಡವನ್ನು ಭುವನೇಶ್ವರಿ ಅಂತ ಕರೆದಿರುವುದಕ್ಕೆ ಒಂದು ವಿರೋಧ ವ್ಯಕ್ತಪಡಿಸಿರುವಂಥದ್ದು ತಾವೆಲ್ಲ ನಾವು ನೋಡಿದ್ದೇವೆ. ಇದೀಗ ದಸರಾ ಎಲ್ರಿಗೂ ಗೊತ್ತಿದೆ, ತಾಯಿ ಚಾಮುಂಡೇಶ್ವರಿಯನ್ನು ಆರಾಧಿಸಿಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸಿಕೊಂಡು ಅದರ ಮೂಲವಾಗಿ ಅದನ್ನು ಉದ್ಘಾಟನೆ ಮಾಡಬೇಕಾಗ್ತದೆ. ಹೀಗಿರಬೇಕಾದ್ರೆ ಒಂದು ಮುಸ್ಲಿಂ ಆಗಿ ಅಲ್ಲಾಹನಲ್ಲದೆ ಇನ್ನೊಂದು ದೈವ ಇಲ್ಲ, ಲಾ ಇಲಾಹ ಇಲ್ಲಲ್ಲ ಅನ್ನತಕ್ಕಂಥ ಕಲಿಮತ್ ಶಹಾದತ್ ಹೊಂದಿರುವಂಥ ಒಬ್ಬರು ಯಾವುದೇ ಕಾರಣಕ್ಕೂ ತಾಯಿ ಚಾಮುಂಡೇಶ್ವರನ್ನು ದೇವರು ಅಂತೇಳಿ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಇದು ಅವರವರ ವಿಚಾರ. ಇನ್ನು ಅವರೊಬ್ಬರು ಭಾರತೀಯರಾಗಿ ಅವರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗುವುದಾಗಲಿ, ಇದು ಉದ್ಘಾಟನೆ ಮಾಡುವುದಕ್ಕೆ ಯಾರ ವಿರೋಧವೂ ಇಲ್ಲ. ಆದರೆ ಇದು ನಾನೊಬ್ಬ ಭಾರತೀಯಳಾಗಿ ಮತ್ತು ನನ್ನ ಸ್ವ ಇಚ್ಛೆಯಿಂದ ಅಂತ ಹೇಳಬಹುದು, ಆದರೆ ನಾನೊಬ್ಬ ಮುಸಲ್ಮಾನರಾಗಿ ಅಂತ ಹೇಳಲಿಕ್ಕೆ ಅವರಿಗೆ ಬರುವುದಿಲ್ಲ. ಆದ್ದರಿಂದ ಇಸ್ಲಾಂ ಧರ್ಮ ಏನು ಹೇಳ್ತದೆ ಅನ್ನುವುದನ್ನು ಬಹಳ ಸ್ಪಷ್ಟ. ಯಾಕಂತ ಹೇಳಿದರೆ ಇಲ್ಲಿ ಅಪಚಾರ ಆಗಬಾರ್ದು. ಒಂದ ಆಕೆ ತಾಯಿ ಚಾಮುಂಡೇಶ್ವರಿಯನ್ನು ತಾಯಿ ಅಂತ ನಾವು ಒಪ್ತೇವೆ, ದೇವರು ಅಂತ ನಾವು ಒಪ್ತೇವೆ, ಆ ದೈವತ್ವವನ್ನು ನಾವು ಅದನ್ನು ಒಪ್ತೇವೆ ಮತ್ತು ಅವರ ಆಚಾರ ವಿಚಾರ ಏನಿದೆ, ಪೂಜೆ ಪುರಸ್ಕಾರ ಎಲ್ಲವನ್ನು ನಾವು ಒಪ್ಪಿಕೊಳ್ಳುತ್ತೇವೆ ಅಂತ ಹೇಳಿಕೊಂಡು ಅಲ್ಲಿ ನೈವೇದ್ಯ ಹಚ್ಚುವಂಥದ್ದಾಗಲಿ, ದೀಪ ಬೆಳಗಿಸುವಂಥದ್ದಾಗಲಿ, ಪುಷ್ಪಾರ್ಚನೆ ಮಾಡುವಂಥದ್ದಾಗಲಿ, ಕುಂಕುಮವನ್ನು ಧರಿಸುವಂಥದ್ದಾಗಲಿ, ಈ ಎಲ್ಲ ವಿಚಾರಗಳು ಈ ಉದ್ಘಾಟನೆಯಲ್ಲಿ ಬರ್ತದೆ. ಈ ಇಷ್ಟು ವಿಚಾರಗಳು ಕೂಡ ಇಸ್ಲಾಂ ಧರ್ಮಕ್ಕೆ ಪೂರಕ ಅಲ್ಲ ಮತ್ತು ಇಸ್ಲಾಂ ಧರ್ಮ ಇದನ್ನು ಒಪ್ಪುವಂಥದ್ದಲ್ಲ. ಯಾಕಂತ ಹೇಳಿದರೆ ನಮಗೆ ಅಲ್ಲಾಹನಲ್ಲದೆ ಇನ್ನೊಬ್ಬರು ಆರಾಧ್ಯ ದೈವ ಇಲ್ಲ. ಒಂದು ವೇಳೆ ಅವಕಾಶ ಇದ್ದಿದ್ರೆ ನಮ್ಮ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಪ್ರವಾದಿ ಮೊಹಮ್ಮದರಿಗೆ ನಾವು ಆ ಸ್ಥಾನವನ್ನು ಕೊಡ್ತಾ ಇದ್ದೆವು. ಈಗ 1500 ವರ್ಷದ ಪ್ರವಾದಿ ಮೊಹಮ್ಮದರ ಜನ್ಮ ಜಯಂತಿ ಅಂತ ಹೇಳಿದೆ, ಈದ್ ಮಿಲಾದನ್ನು ಏನು ಬೆಂಗಳೂರಿನಲ್ಲಿ ಒಂದು ಲಕ್ಷಾಂತರ ಮಂದಿ ಸೇರಿ ಇವತ್ತು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆಯಲ್ಲಿ ಪ್ರವಾದಿಯವರ ಭಾವಚಿತ್ರ ಇಲ್ಲ, ಅಲ್ಲಿ ಹಾರ ಹಾಕುವುದಿಲ್ಲ, ದೀಪ ಬೆಳಗಿಸುವುದಿಲ್ಲ, ನೈವೇದ್ಯವಿಲ್ಲ.
ಈ ರೀತಿ ಯಾವುದೇ ಅನಿಸ್ಲಾಮಿಕ ಅನ್ನತಕ್ಕಂಥದ್ದು ಶಿಷ್ಟಾಚಾರ ಅಲ್ಲಿ ಇಲ್ಲ. ಇದರ ಉದ್ಘಾಟನೆಯನ್ನು ಮಾಡುವುದಾದರೆ ಬಹುಶಃ ಒಪ್ಪಿಕೊಳ್ಳಬಹುದು. ಇನ್ನು ಪ್ರವಾದಿಯವರ ಜನ್ಮ ಜಯಂತಿ ಇದೆಯಾ ಇಲ್ವೋ, ಮಾಡಬಹುದಾ ಮಾಡಬಾರದು, ಅದು ಬೇರೆ ವಿಚಾರ. ಒಂದು ವೇಳೆ ಇದ್ದರೂ ಕೂಡ ಅಲ್ಲಿ ಈ ರೀತಿಯ ಯಾವುದು ಅಲ್ಲಿ ಇಲ್ಲ, ಅನಿಸ್ಲಾಮಿಕವಾದಂಥ ಪದ್ಧತಿ. ಆದ್ದರಿಂದ ಮುಸ್ಲಿಂ ಸಮಾಜದ ಧಾರ್ಮಿಕ ಮುಖಂಡರು, ಉಲೆಮಗಳು ಫತುವವನ್ನು ಕೊಡಬೇಕು. ಬಾನು ಮುಷ್ತಾಕ್ ಏನು ಅಲ್ಲಿ ಮಾಡ್ತಾ ಇದ್ದಾರೆ, ಇದು ಇಸ್ಲಾಮಿಗೆ ವಿರೋಧ ಮತ್ತು ಇಸ್ಲಾಮಿಗೆ ಹೇಳುವಂಥದ್ದಲ್ಲ ಅನ್ನತಕ್ಕಂಥ ಹೇಳತಕ್ಕಂಥ. ಒಂದು ವೇಳೆ ಬಾನು ಮುಷ್ತಾಕ್ ಇದರ ಆಚೆಯಲ್ಲಿ ಮಾಡಿದರೆ ಅವರೊಬ್ಬ ಭಾರತೀಯರಾಗಿ ಸ್ವತಂತ್ರವಾಗಿ ಅದು ಮಾಡ್ತಾ ಇದ್ದಾರೆ, ಇದಕ್ಕೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನತಕ್ಕಂಥದ್ದು ಹೇಳಬೇಕು. ಯಾಕಂತ ಹೇಳಿದರೆ ಈಗ ಹಿಂದುತ್ವವಾದಿಗಳು, ಹಿಂದೂಗಳು ಪ್ರಶ್ನೆ ಮಾಡೋದು ಇಷ್ಟೇ. ಅವರು ತಾಯಿ ಚಾಮುಂಡೇಶ್ವರನ್ನು ದೇವಿಯಾಗಿ ಒಪ್ಪಲಿಕ್ಕೆ ಸಿದ್ಧ ಇದ್ದರೆ, ಅವರು ತಾಯಿ ಚಾಮುಂಡೇಶ್ವರಿಗೆ ಕೈ ಮುಗಿದು ಹಿಂದೂ ಶಾಸ್ತ್ರ ಸಂಸ್ಕಾರದ ಪ್ರಕಾರ ಮಾಡುವಾಗ ಮನಸಾರೆ ಅವರು ಅದನ್ನು ಒಪ್ಪಿಕೊಳ್ಳುವುದಾದರೆ ಮಾಡುವುದಕ್ಕೆ ನಮಗೇನು ವಿರೋಧ ಇಲ್ಲ. ಆದರೆ ಜೀವಮಾನದಲ್ಲಿ ಯಾವತ್ತೂ ತಾಯಿ ಚಾಮುಂಡೇಶ್ವರ ದರ್ಶನವನ್ನು ಮಾಡಿಲ್ಲ, ಕೈ ಮುಗಿದಿಲ್ಲ ಮತ್ತು ಆ ತಾಯಿ ಚಾಮುಂಡೇಶ್ವರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ, ಪ್ರೀತಿ ಇಲ್ಲ, ಭಯ ಇಲ್ಲ, ಭಕ್ತಿ ಇಲ್ಲ, ದೈವ ವಿಶ್ವಾಸ ಇಲ್ಲ. ಹೀಗೆ ಇಲ್ಲದಂಥ ಒಂದು ವ್ಯಕ್ತಿ ಕೇವಲ ಒಂದು ಉದ್ಘಾಟನೆಗೋಸ್ಕರ, ಜನರಲ್ಲಿ ಒಂದು ಪ್ರಸಿದ್ಧಿಯನ್ನು ಗಳಿಸಲಿಕ್ಕೋಸ್ಕರ ನಾಟಕೀಯವಾಗಿ ಈ ರೀತಿಯ ಉದ್ಘಾಟನೆ ಮಾಡುವುದನ್ನು ಹಿಂದೂ ಬಾಂಧವರು ಇವತ್ತು ವಿರೋಧಿಸ್ತಾ ಇದ್ದಾರೆ. ಇದನ್ನು ಒಬ್ಬ ಮುಸಲ್ಮಾನಾಗಿ ನಾನು ವಿರೋಧಿಸ್ತಾ ಇದ್ದೇನೆ. ಅವರು ಮಾಡುವಂಥ ಯಾವುದೇ ಆಚರಣೆಗೂ ಇಸ್ಲಾಮಿಗೂ ಯಾವುದೇ ಸಂಬಂಧ ಇಲ್ಲ. ಆದ್ದರಿಂದ ಅವರು ಸ್ವತಃ ಅರ್ಥ ಮಾಡಿಕೊಳ್ಳಬೇಕು. ನೋಡಿ, ನಿಮ್ಮ ತಾಯಿ ಚಾಮುಂಡೇಶ್ವರಿ ನಾನು ನಂಬುವುದಿಲ್ಲ, ನಾನು ಆರಾಧಿಸುವುದಿಲ್ಲ, ನನಗೆ ನನ್ನ ಅಲ್ಲಾಹನಲ್ಲದೆ ಬೇರೆ ದೈವಲ್ಲ, ಈ ರೀತಿ ಮನಸ್ಸಲ್ಲಿಟ್ಟು ನಾನಿಲ್ಲಿ ಬಂದು ಉದ್ಘಾಟನೆ ಮಾಡಿದರೆ ಅದು ದ್ವಂದ್ವವಾಗ್ತದೆ, ತಾಯಿ ಚಾಮುಂಡೇಶ್ವರಿಗೆ ನಾನು ಮಾಡಿದ ಅವಮಾನ ಆಗುತ್ತದೆ ಅನ್ನತಕ್ಕಂಥದ್ದು ಭಾವನೆಯನ್ನು ಅವರು ಸ್ವತಃ ವ್ಯಕ್ತಪಡಿಸಿಕೊಂಡು ಬರಬೇಕು. ಇನ್ನು ನನ್ನ ಕಮೆಂಟ್ನಲ್ಲಿ ಖಂಡಿತವಾಗಿಯೂ ನನ್ನನ್ನು ಧರ್ಮದ್ರೋಹಿ, ಮತ್ತೊಂದು ಮಗದೊಂದು ಅಂತೇಳಿ ಟೀಕಿಸ್ತಾ ಅವರಿಗೆ ನಾನು ಹೇಳ್ತಾ ಇರುವಂಥದ್ದು, ನೀವು ಆತ್ಮಸಾಕ್ಷಿಯಾಗಿ ನೀವು ಹೇಳಿ, ನೀವು ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ ಅಂತ ಕಲಿಮತ್ ಶಹಾದತ್ ಹೇಳುವ ಯಾರಾದರೂ ಒಬ್ಬರು ನಾನು ಹೇಳುವ ಮಾತನ್ನು ಹೃದಯಕ್ಕೆ ಕೈ ಇಟ್ಟು ಹೇಳಿಕೊಂಡು ನಾನು ವಿರೋಧಿಸುವುದು ಸರಿ ಅಂತ ಹೇಳಿದರೆ ನೀವು ಕಮೆಂಟ್ ಮೂಲಕ ನೀವು ಮಾಡಬಹುದು. ನನಗೆ ಧೈರ್ಯ ಇದೆ, ಆ ಧೈರ್ಯವನ್ನು ನಾನು ಪ್ರದರ್ಶನ ಮಾಡಿದ್ದೇನೆ. ಇದರಲ್ಲಿ ಬಿಜೆಪಿ, ಬಕೆಟ್, ಸಿಂಟೆಕ್ಸ್ ಯಾವುದನ್ನು ಹುಡುಕಲಿಕ್ಕೆ ಹೋಗಬೇಡಿ. ನಾನು ಪ್ರಾಮಾಣಿಕವಾಗಿ ನಾನು ಅಂದು ಹೇಳಿದ್ದೇನೆ, ಇಂದು ಹೇಳ್ತೇನೆ, ಮುಂದೆಯೂ ಹೇಳ್ತೇನೆ, ಇದನ್ನು ನಾನು ಮಾಡಿದ್ದೇನೆ. ಆದ್ದರಿಂದ ದಯವಿಟ್ಟು ಇದಕ್ಕೆ ವಿವಾದವನ್ನು ಅಂತ್ಯಗೊಳಿಸಬೇಕಾದ್ರೆ ಧಾರ್ಮಿಕ ಮುಖಂಡರು ಫತ್ವ ಕೊಡಬೇಕು. ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಬಾನು ಮುಷ್ತಾಕ್ ಸ್ವತಃ ಹಿಂದಕ್ಕೆ ಹೋಗಬೇಕು. ನಾನು ಆ ದೇವಿ ದೇವತೆಯನ್ನು ನಾವು ದೈವವಾಗಿ ಸ್ವೀಕರಿಸದೇ ಇರುವಾಗ ಅಲ್ಲಿ ದ್ವಂದ್ವವಾಗ್ತದೆ. ನಾಡ ಹಬ್ಬ ಅಂತ ಹೇಳಿದಾಗ ಅಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಈಗ ಕನ್ನಡ ಸಾಹಿತ್ಯ ಸಮ್ಮೇಳನ ಇರ್ಬೋದು, ರಾಜ್ಯೋತ್ಸವ ಸಮ್ಮೇಳನ ಇರ್ಬೋದು, ಅಥವಾ ಸಾಹಿತ್ಯಿಕ ಸಮ್ಮೇಳನ ಇದು ಬರುವುದು, ಅದು ಯಾವುದಕ್ಕೂ ಅಲ್ಲಿ ಧರ್ಮದ ಒಂದು ಅಡ್ಡಗೋಡೆಯಲ್ಲಿ ಬರುವುದಿಲ್ಲ ಮತ್ತು ಅದು ಧಾರ್ಮಿಕಕ್ಕೆ ಸಂಕೇತವಾದಂಥ ಕಾರ್ಯಕ್ರಮಗಲ್ಲ. ಆದರೆ ನಾಡ ಹಬ್ಬ ದಸರಾ ಅನ್ನುವಂಥದ್ದು ತಾಯಿ ಚಾಮುಂಡೇಶ್ವರಿಯನ್ನು ಪ್ರಧಾನವಾಗಿ ಇರಿಸಿಕೊಂಡೇ ಆಡತಕ್ಕಂಥ ಉತ್ಸವ. ಆದ್ದರಿಂದ ಅದು ಸಂಪೂರ್ಣವಾಗಿ ಹಿಂದೂ ದೈವ ದೇವತೆಗಳ ಸಿದ್ಧಾಂತದ ಪ್ರಕಾರ ಆಗುವಂತಹ ಕಾರ್ಯಕ್ರಮ ಆಗಿದ್ದ ಆದ್ದರಿಂದ ಅದೇ ಪ್ರಕಾರ ಆಗಬೇಕು ಅಂತ ಹೇಳಿ ಬಯಸ್ತೇವೆ. ದಯವಿಟ್ಟು ನನ್ನ ಮಾತಲ್ಲಿ ಯಾರಿಗಾದರೂ ಸಹಮತ ಇದ್ದರೆ ಕಮೆಂಟ್ ಮೂಲಕ ತಾವು ತಿಳಿಸಿ ಮತ್ತು ಇದನ್ನು ಇತರ ಜನರಿಗೆ ತಿಳಿಸುವ ಮೂಲಕ ನಮ್ಮ ಕರ್ತವ್ಯವನ್ನು ನಾವು ಮಾಡೋಣ ಅನ್ನುವಂಥ ಒಂದು ಕನಿಷ್ಠ ಕಾಳಜಿಯಿಂದ ಇದನ್ನು ಅತ್ಯಂತ ಹೆಚ್ಚು ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದ್ರೆ ನನ್ನ ಚಾನೆಲ್ ಬಂದಾಗಿತ್ತು, ಈಗ ಮತ್ತೆ ಆರಂಭವಾಗಿದೆ. ಇದನ್ನು ಮತ್ತೆ ಮತ್ತೆ ನಿಮ್ಮ ಬಳಿಗೆ ಇಂಥ ಹಲವಾರು ಅತ್ಯುತ್ತಮ ವಿಚಾರಗಳನ್ನು ಹೇಳಲಿಕ್ಕೆ ನನಗೆ ಒಂದು ಅವಕಾಶಗಳು ಇದರಿಂದ ಲಭಿಸ್ತದೆ. ಆದ್ದರಿಂದ ನನಗೆ ಪ್ರೋತ್ಸಾಹ ಕೊಡಬೇಕಾಗಿ ಹೇಳ್ತೇನೆ. ಎರಡು ಮಾತುಗಳೊಂದಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ.